ಕಳೆದ 11 ದಿನಗಳಿಂದ ಗುಡಿಬಂಡೆ ತಾಲೂಕು ಕಚೇರಿಯ ಮುಂದೆ ತಮ್ಮ ಹಲವಾರು ಸ್ಥಳೀಯ ಹಾಗೂ ಸಾರ್ವತ್ರಿಕ ಸಮಸ್ಯೆಗಳ ಈಡೇರಿಕೆಗಾಗಿ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯುತ್ತಿತ್ತು.
ಶಾಶ್ವತ ಅಂಗವಿಕಲರು ನಾಗರಾಜು, ಕೃಷ್ಣಪ್ಪ, ಶಿವನಾರಾಯಣ.
ಈ ಪ್ರತಿಭಟನೆಗೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು ಒಂದು ತಿಂಗಳೊಳಗಾಗಿ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಆಶ್ವಾಸನೆ ನೀಡಿದ ಪ್ರಯುಕ್ತ ಧರಣಿಯನ್ನು ವಾಪಸ್ ಪಡೆದಿದ್ದೇವೆ. ಈ ತಿಂಗಳೊಳಗೆ ಬೇಡಿಕೆಗಳು ಈಡೇರದಿದ್ದಲ್ಲಿ ಅನಿರ್ದಿಷ್ಟವಾಗಿ ಧರಣಿ ಹಮ್ಮಿಕೊಳ್ಳಲಾಗುವುದು ಎಂದು ಈ ಸಮಯದಲ್ಲಿ ದಲಿತ ಮುಖಂಡರು ತಿಳಿಸಿದರು.
ನಾವು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ತೀರ್ಮಾನದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಏನು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಗುಡಿಬಂಡೆ ತಾಲೂಕಿನಲ್ಲೂ ಸಹ ದಿನಾಂಕ 20-1-2025ರಿಂದ ಅನಿರ್ದಿಷ್ಟಾವಧಿ ರಾತ್ರಿ ಹಗಲು ನಾವು ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಮೊನ್ನೆ ಜಿಲ್ಲಾಧಿಕಾರಿಗಳು ನಿನ್ನೆ ಎಲ್ಲಾ ತಾಲೂಕಿನ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳನ್ನ ಕರೆದು ಈಗ ಏನು ಕಾರ್ಯಗತ ಆಗಿದೆ, ಜಿಲ್ಲೆಯ ತಾಲೂಕಿನಲ್ಲಿ ಇರ್ತಕ್ಕಂಥ ಭೂಮಿ ಮತ್ತು ವಸತಿ ಸೈಟ್ ಕೊಡುವಂಥದ್ದು ಮತ್ತೆ ಬೇರೆ ಬೇರೆ ಏನು ಡಿಮ್ಯಾಂಡ್ಸ್ ಇತ್ತು PTCL ಸಂಬಂಧಪಟ್ಟಾಗೆ ಮತ್ತು ಪೊಲೀಸ್ ದೌರ್ಜನ್ಯದ ಪ್ರಕರಣಗಳ ಬಗ್ಗೆ ನಿನ್ನೆ 5 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಚರ್ಚೆಯಾಗಿ ಅದಕ್ಕೆ ಏನು ಕ್ರಮ ವಹಿಸಬೇಕು ಅಂತ ಹೇಳಿ ಆಯಾ ಇಲಾಖೆಗೆ ಜವಾಬ್ದಾರಿ ವಹಿಸಿ ಒಂದು ಆಗಿರುವಂತಹದ್ದು ಒಂದು 60% ಏನು ಭರವಸೆ ಏನಿದು ಪಾಸಿಟಿವ್ ಆಗಿ ಸ್ಪಂದನೆ ಮತ್ತೆ ಆಗಿರುವಂತದ್ದು ಅದನ್ನ ಪರಿಗಣಿಸಿ ಜಿಲ್ಲಾ ಸಮಿತಿ ಮತ್ತೆ ಒಟ್ಟಿಗೆ ಅವ್ರ ಜೊತೆಯಲ್ಲಿ ನಿರಂತರ 4 ಗಂಟೆಗಳ ಸಂವಾದ ನಡೆಸಿದ ನಂತರ ಒಂದು ತಿಂಗಳ ಗಡುವನ್ನ ಜಿಲ್ಲಾಡಳಿತಕ್ಕೆ ನೀಡಿ ಒಂದು ತಿಂಗಳ ಒಳಗಾಗಿ ನಮ್ಮ ಇಡೀ ಸಮಸ್ಯೆಗಳನ್ನ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ನೀವು ಬಗೆಹರಿಸ್ತೀರಿ ಅಂತ ಭರವಸೆಯ ಮೇರೆಗೆ ನಾವು ಅವರ ಮಾತನ್ನ ಭರವಸೆಯನ್ನ ನಂಬಿ ಒಂದು ತಿಂಗಳ ಕಾಲಾವಕಾಶ ನೀಡಿ ಇವತ್ತು ಎಲ್ಲಾ ತಾಲೂಕು ಕೇಂದ್ರಗಳ ಮುಂದೆ ನಾವು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಕೊಡೋದ್ರ ಮುಖಾಂತರ ಈ ಧರಣಿಯನ್ನು ವಾಪಸ್ ಪಡಿತಾ ಇದ್ದೀವಿ.
ಈ ಸಮಯದಲ್ಲಿ ದಲಿತ ಮುಖಂಡರಾದ GV Gangappa, Varlakonda Raju, Iskulappa, Ramana, Narasimhappa, Adinarayanappa, Narayanappa, KS Narasimhappa ಮೊದಲಾದವರಿದ್ದರು. ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹುತಾತ್ಮ ದಿನಾಚರಣೆ ಹಾಗೂ ಕರೋನಾ ಮಾರ್ಟೈಸ್ ಯೋಧರ ದಿನಾಚರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಭಾರತೀಯ ವೈದ್ಯಕೀಯ ಸಂಘ ಹಾಗೂ ತಾಲೂಕು ಆರೋಗ್ಯ ಇಲಾಖೆಯಿಂದ ಆಯೋಜಿಸಲಾಗಿತ್ತು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ ಸೇರಿದಂತೆ ಹಲವು ಗಣ್ಯರು ದೀಪ ಬೆಳಗಿ ಮಹಾತ್ಮ ಗಾಂಧಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು.
ಎಲ್ಲಾರು ಸಿಗ್ತಾ?
ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ ಅವರು ಮಾತನಾಡಿ, ಸತ್ಯ, ತ್ಯಾಗ ಹಾಗೂ ಅಹಿಂಸೆಯ ಪ್ರತಿಪಾದಕರಾಗಿದ್ದ ಮಹಾತ್ಮ ಗಾಂಧಿಯವರು ಹುತಾತ್ಮರಾದ ಇಂದು ನಾವೆಲ್ಲರೂ ಅವರ ಆದರ್ಶವನ್ನು ಪಾಲಿಸುವ ಪ್ರತಿಜ್ಞೆ ಮಾಡಬೇಕಾಗಿದೆ ಎಂದು ತಿಳಿಸಿದರು.
ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಅಥವಾ ಸ್ಕೂಲ್ ಟೀಚರ್ಸು ಅಥವಾ ನಮ್ಮ ಪಂಚಾಯತಿ ವರ್ಕ್ ಮಾಡೋ ಎಲ್ಲ ಸ್ಟಾಫ್ಸ್, ಅವರೆಲ್ಲ ಕುಟುಂಬದವ್ರ ಸಮೇತ ನೀವು ಯಾವಾಗಲೂ ಬೇರೆಯವ್ರ ಬಗ್ಗೆ ಕಾಳಜಿ ಮಾಡ್ತಿರ್ತೀರ. ನಿಮ್ಮ ಕುಟುಂಬದವ್ರು ನೀವುಗಳೆಲ್ಲ ಫಸ್ಟ್ ನೀವು ಸ್ವಲ್ಪ ಸೇಫ್ ಆಗಿರ್ಬೇಕು. ನಿಮ್ಮ ನಿಮ್ಮ ಹೆಲ್ತ್ ಸ್ಕ್ರೀನ್ ಮಾಡ್ಕೊಳ್ಳಿ, ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಕೂಡ ನಾವು ಅವ್ರಿಗೂ ಕೂಡ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಸೊ ಅಲ್ಲೂ ಕೂಡ ನಡೀತಾ ಇದೆ. ಸೊ ಈ ಒಂದು ಕಾರ್ಯಕ್ರಮನ ಎಲ್ಲಾ ಕಡೆ ತಾಲೂಕಾದ್ಯಂತ ಆಯೋಜಿಸಿದಂತ THO ಅವರು ಮತ್ತು ಅವರೆಲ್ಲ ತಂಡದವ್ರಿಗೆ, ಇಲ್ಲಿ ಇಲ್ದವ್ರಿಗೂ ಕೂಡ, ಅಲ್ಲಿ ಏನ್ ನಡೆಸ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ನಾನು ನಮ್ಮ ತಾಲೂಕು ಪಂಚಾಯತಿ ವತಿಯಿಂದ ಅಭಿನಂದನೆ ಹೇಳ್ಬೇಕಂತ ಇಷ್ಟಪಡ್ತೇನೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆಸಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ನಮಸ್ಕಾರ. ನಾನು ಮಾತು ಮುಕ್ತಾಯ ಮಾಡ್ತೀನಿ.
ಇದೇ ಸಮಯದಲ್ಲಿ ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಪ್ರಾಣದ ಬಗ್ಗೆ ಗ್ಯಾರಂಟಿಯೇ ಇಲ್ಲದ ಕರೋನಾ ಸಮಯದಲ್ಲಿ ರೋಗಿಗಳ ಸೇವೆಯಲ್ಲಿ ತಮ್ಮ ಪ್ರಾಣ ಮುಡಿಪಾಗಿಟ್ಟ ಕರೋನಾ ಹೋರಾಟಗಾರರ ಸೇವೆ ಅನನ್ಯವಾದುದು ಎಂದು ತಿಳಿಸಿದರು.
ಲೇಟಾಗಿ ಎಂಟ್ರಾಯಿತು, ಫಸ್ಟಲ್ಲಿ ಎಕ್ಸಿಟ್ ಆಯಿತು. ಇಡೀ ಭಾರತ ದೇಶದಲ್ಲೇ ಮೋಸ್ಟ್ ಪ್ರಾಬಬ್ಲಿ ಲಾಸ್ಟಲ್ಲಿ ಎಂಟರ್ ಆಗಿರ್ತಕ್ಕಂಥ ತಾಲೂಕು ಅಂದರೆ ಗುಡಿಬಂಡೆ, ಫಸ್ಟ್ ಎಕ್ಸಿಟ್ ಆಗಿರ್ತಕ್ಕಂಥದ್ದು ಗುಡಿಬಂಡೆ ತಾಲೂಕು. ಆದಾಗ್ಯೂ ಸಹಿತ ಭಾರತದಾದ್ಯಂತ ಇದು ಮಾಡಿರ್ತಕ್ಕಂಥ ಅನಾಹುತ ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ಸುಮಾರು 2000 ವೈದ್ಯರನ್ನ ನಾವು ಕಳ್ಕೊಂಡಿದ್ದೀವಿ ಆ ಒಂದು ಇದರಲ್ಲಿ. ಅಷ್ಟೇ ಪ್ರಮಾಣದಲ್ಲಿ ಅಂದ್ರೆ ಈಗ 1 ಲಕ್ಷ ವೈದ್ಯರಲ್ಲಿ 2000 ಜನರನ್ನ ಕಳ್ಕೊಂಡಿದ್ರೆ, 4 ಲಕ್ಷ ನರ್ಸ್ಗಳಲ್ಲಿ 8000 ನರ್ಸ್ಗಳನ್ನ ಕಳ್ಕೊಂಡಿದ್ವಿ. ಆ ಥರ ಪ್ರಮಾಣದಲ್ಲಿ ಎಲ್ಲ ಹಂತಗಳಲ್ಲೂ ಎಲ್ಲ ಪ್ಯಾರಾಮೆಡಿಕಲ್ಸ್ ಇರ್ಬೋದು, ಸ್ಟೂಡೆಂಟ್.
ಇದೇ ಸಮಯದಲ್ಲಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್ ಮಾತನಾಡಿದರು.
ಎಲ್ಲ ಇವರ ತ್ಯಾಗ ಎಲ್ಲ ನಮ್ಮ ರಾಷ್ಟ್ರದ ಹೆಮ್ಮೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ದಿನಂದು ನಮ್ಮ ಆಸ್ಪತ್ರೆಯಲ್ಲಿ ಉಚಿತವಾಗಿ ಆರೋಗ್ಯ ಶಿಬಿರ ಕೂಡ ಏರ್ಪಾಡು ಮಾಡಿದ್ದೀವಿ. ಕೋವಿಡ್ ವಾರಿಯರ್ಸ್ ಆಗ್ಬೋದು, ಸಾರ್ವಜನಿಕರು, ಆಶಾ ಕಾರ್ಯಕರ್ತರು, ಪೌರ ಕಾರ್ಮಿಕರು, ಎಲ್ಲ ವೈದ್ಯಕೀಯ ಸಿಬ್ಬಂದಿಗಳು ಮತ್ತು ಅವರ ಕುಟುಂಬಸ್ಥರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡುವಂಥ ಕಾರ್ಯಕ್ರಮ. ಎಲ್ಲರೂ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಂತ ಇದೊಂದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ವಂದನೆಗಳು.
ಈ ವೇಳೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್, ಕಿವಿ ಮತ್ತು ಗಂಟಲು ತಜ್ಞ ಡಾಕ್ಟರ್ ಉಮೇಶ್, ಮಕ್ಕಳ ತಜ್ಞ ಡಾಕ್ಟರ್ ವಿಜಯ್ ಕುಮಾರ್, ಅರವಳಿಕೆ ತಜ್ಞೆ ಡಾಕ್ಟರ್ ಪ್ರಿಯಾಂಕಾ ಸಿಂಗ್, ದಂತವೈದ್ಯ ಡಾಕ್ಟರ್ ಆಶಾ ಭಾಸ್ಕರ್, ಆರೋಗ್ಯ ಇಲಾಖೆಯ ತಂತ್ರಜ್ಞರು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.